ಧಾರವಾಡ ಜಿಲ್ಲೆಯ Kalaghatagi ತಾಲೂಕಿನ ಹಿರೇಹೊನ್ನಿಹಳ್ಳಿಯ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರೆಯ ಅಂಗವಾಗಿ 2 ದಿನಗಳವರೆಗೆ ಬಯಲು ಕುಸ್ತಿಗಳು ಹುರುಪು ಹುಮ್ಮಸ್ಸಿನಿಂದ ಜರುಗಿದ್ವು. Bureau report MN Majjidamani, Gadag ಜಿಲ್ಲಾ ವರದಿಗಾರರು.
Kanaka TV kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಎಲ್ಲ ಮಾಜಿ ಪೈಲ್ವಾನರಿಗೆ ಮತ್ತು ಹಾಲಿ ಪೈಲ್ವಾನರಿಗೆ ನಮಸ್ಕಾರ. ಇವತ್ತು ನಮ್ಮ ಊರಿನ ಹಿರೇಹೊನ್ನಳ್ಳಿ ಗ್ರಾಮದ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ನಮ್ಮ ಊರಲ್ಲಿ ಬಯಲು ಜಂಗಿ ನಿಕಾಲಿ ಕುಸ್ತಿಗಳನ್ನ ಇಟ್ಕೊಂಡಿದ್ದೀವಿ. ಇವತ್ತು ಕಡೆ ಕಣ ಇದೆ. ಇವತ್ತು ಬೆಳೆದ ಕಡೆ ಕುಸ್ತಿ ಕೂಡ ನಾವು ಹಚ್ತಾ ಇದ್ದೀವಿ. ಈ ಮೂಲಕ ನಾ ಎಲ್ಲ ಜನರಿಗೆ ಹೇಳಕ್ಕೆ ಇಷ್ಟಪಡೋದೇನಂದ್ರೆ, ಪ್ರತಿಯೊಬ್ಬರು ಮನೆಯೊಳಗೂ ಒಬ್ಬ ಪೈಲ್ವಾನ್ ರೆಡಿ ಆಗಲಿ. ಮೊದಲು ನೋಡ್ರಿ, ಎಲ್ಲರ ಮನೆಯೊಳಗೂ 10 ಮಂದಿ 20 ಮಂದಿ ಪೈಲ್ವಾನ್ರಿದ್ರು, ಎಲ್ಲಿ ಗುಂಡಾಗಿರಿ ಅದು ಇದ್ದಿದ್ದಿಲ್ಲ. ಈಗ ನೋಡ್ರಿ, ಯಾರೋ ಒಂದೊಂದು ಹನಿ ಆಗುತ್ತಿಲ್ಲ ಅಂತಾರ ಗುಂಡಾಗಿರಿ ಮಾಡ್ತಾರೆ. ಪ್ರತಿ ಮನೆಗೂ ಒಬ್ಬರು ಪೈಲ್ವಾನ್ ರೆಡಿ ಆಗಲಿ. ಎಲ್ಲರೂ ಮಕ್ಕಳಿಗೆ ಹಾಲು ಕುಡಿಸ್ರಿ, ಹಾಲು ಕುಡಿ ಕುಸ್ತಿ ಹಿಡಿ ಈ ಸ್ಲೋಗನ್ ಇಟ್ಕೊಂಡು ಇವತ್ತು ನಾವು ದೊಡ್ಡ ಪ್ರಮಾಣದ ಕುಸ್ತಿ ಮಾಡ್ತಾ ಇದ್ದೇವೆ. ಇದೇ ರೀತಿ ಎಲ್ಲ ಹಳ್ಳಿಯೊಳಗೂ ಕುಸ್ತಿ ಚಲೋವಾಗಲಿ ಅಂತೇಳಿ ನನ್ನ ಆಸೆ ಐತಿ.
Kalaghatagi ತಾಲೂಕು ಹಿರೇಹೊನ್ನಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರಾ ಅಂಗವಾಗಿ 3 ದಿನದ ಕುಸ್ತಿ ಹಮ್ಮಿಕೊಂಡ ಕಾರಣ ಇವತ್ತು ಮೂರನೇ ದಿನದ ಕುಸ್ತಿಯನ್ನು ಊರಿನ ಹಿರಿಯರ ಸಮಕ್ಷಮ ಅತಿ ಅದ್ದೂರಿಯಿಂದ ಕುಸ್ತಿಯನ್ನು ನೆರವೇರಿಸಿ ಕೊಡುತ್ತಿದ್ದಾರೆ.
ಶಂಕರಪ್ಪ ದಾಳಿಗೊಂಡ 2100 2000 ರೂಪಾಯಿ ನಮ್ಮ ಗುಡಿ ಕಮಿಟಿ ಐತಿ.
ಎಲ್ಲ ಜನರು ಕೂಡ ಅತಿ ಹುಮ್ಮಸ್ಸಿನಿಂದ ಕುಸ್ತಿಯನ್ನು ವೀಕ್ಷಿಸುತ್ತಿದ್ದಾರೆ.
ಮ್ಯಾಗಿಂದ 200.
ರೈಟ್.
ಕುಸ್ತಿ ನಿಯಮ ಹೇಳ್ತೇವೆ, ಎಲ್ಲರೂ ಕಿವಿ ಕೊಟ್ಟು ಕೇಳ್ರಿ. ಕಿತ್ತಾಗುವ ಮಠ ಕುಸ್ತಿ ಬಿಡ್ಸಂಗಿಲ್ಲ. ಅರ್ಧಂಬರ್ಧ ಮಾಡಿ ಓಡಿ ಹೋದ್ರೆ ಯಾವ ಓಡಿಗಿರ್ತಾನ ಅವಾಗ ನಾವು ಕಡೆ ಕೊಡೋದಿಲ್ಲ. ಕಣದಾಗಿದ್ದ ಅವ್ನ ಕಡೆ ಕೊಡ್ತೇವೆ, ಅವ್ ಬೀಳುವಲ್ಲ ಅವಾಗ ಕಡೆ ಕೊಡ್ತೇವೆ ನಾವು. ಯಾಕೆ ಅರ್ಧಂಬರ್ಧ ಮಾಡಿ ಓಡಿ ಹೋದ್ರೆ ಸರಿ ಆಗುದಿಲ್ಲ, ನ್ಯಾಯ ಆಗ್ತೈತಿ. ಅಲ್ಲಿಂದ ಕೊಕ್ಕರಿ ಮಾಡಂಗಿಲ್ಲ, ಗದ್ದಲ ಓಡಿ ಮಾಡಂಗಿಲ್ಲ, ಒಂಟಿ ಕೊಕ್ಕರಿ ಕಟ್ಟಂಗಿಲ್ಲ. ಕುಸ್ತಿ ಚಂದ ಆಡ್ಬೇಕು. ತುಪ್ಪ ಬಡಿ ಮಠ ಕುಸ್ತಿ ಬಿಡ್ಸಂಗಿಲ್ಲ, ಚಡ್ಡಿ ಹಿಡಿಯಂಗಿಲ್ಲ, ಚಡ್ಡಿ ಹಿಡಿ ಕರಾರಿಲ್ಲ. ಹಾ, ಹತ್ತು ಕುಸ್ತಿ ಹಾಕ್ತೀರಿ. ದಾನ್ಲೆ ಬಗಾರಿ ಯಾರು ಮಾಡ್ಬೇಡ್ರಿಪ್ಪ. ಕುಸ್ತಿ ಚಂದ ಕುಂತ್ಕೊಂಡ್ ನೋಡ್ರಿ. ದಾನ್ಲೆ ಮಾಡ್ಬೇಡ್ರಿ ಯಾರು.
ಮತ್ತ ಮುಂದ ಆಡೋ ಮಕ್ಕಳಿಗೆ ನಿಮ್ಮನ್ನ ನೋಡಿ ಅವ್ರು ಕಲಿಬೇಕ.
ಹಿಡ್ಕೊಲಿ ಸದಾ ಹಿಡ್ಕೊಲಿ.
ಹಂಗ ಹಿಡ್ಕೊಂಡ್ ನಿಲ್ಬೇಡ್ರಿ. ಈ ಅಜ್ಜಾರಿಗೆ ಒಂದ್ ಇಟ ಮ್ಯಾಗ ಹತ್ತಿಸಿ ಇಲ್ಲಿ ಕುಂಡ್ರಸ್ರಿ ಅವ್ರಿಗೆ. ಒಂದಿಟ ಇಟ ಕುಂಡ್ರಸ್ರಿ ಪಾಪ. ಹಿಡ್ಕೋರಿ ಹಿಡ್ಕೋರಿ ಅವ್ರಿಗೆ.
ಕಾಂತ ತೋರಿ ಹೊಲ್ಕೊಂತಾನ.
ಒಂದಿಟ ಕುಂಡ್ರಸ್ರಿಪ್ಪ. ನೀವು ನಗಬೇಡ್ರಿ, ನಾಳೆ ನೀವು ಹಂಗ ಹಾಕಿರಿ. ಏ ತಮ್ಮ, ದಾಂಡ್ಲೆ ಮಾಡ್ಬೇಡ್ರಿ, ಎಲ್ಲಾ ಶಾಂತದ ಕಾಪಾಡ್ಕೊಂಡ್ರಿ. ಇನ್ನೊಂದು 10-15 ನಿಮಿಷ ಅಷ್ಟ. ಏ ತಮ್ಮ, ಅವ್ರಿಗೆ ಹೇಳಿ ಮಣ್ಣು ಹಾಕಿಸ್ಕೋರಿ, ನಮಗೂ ಹೇಳ್ರಿ, ನಾವು ಹಾಕ್ತೇವೆ. ಹಾ, ಮತ್ ಪೈಲ್ವಾನ್ರ ಆಡ್ಸೋರ್ ಅದಕ್ಕ ಇರ್ತಾರಪ್ಪ. ಏ ತಮ್ಮ, ಏಪ ಏ ತಮ್ಮ, ತಳ್ಕೊಂಡ್ರ ಬೇಡ. ಅಲ್ಲಿ ಅವ್ರೆಲ್ಲ ಕ್ಯಾಕಿ ಹೊಡ ತಾಕೊಂಡ್ರಿ ತಮ್ಮ, ತುದ್ಕೊಂಡ್ಲೆ ಕುಂಡ್ರ ಬೇಡ. ಅತ್ತಾಗ ಸರ್ಕೊಂಡ್ರಿ ಅತ್ತಾಗ. ಕಣ ಕಣ ನೋಡಿ ಹಂಗ ಗಾದಿ ಮ್ಯಾಗ ಹಂಗ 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 ಮಸ್ತ್ ಮಕ್ಕೊಂಡ್ ಎದ್ದಂಗ ಆಕತಿ. ಬರೇ ಕಣ ನೋಡಿದ್ರನ ಚಪ್ಪಲಿ ಹೊಡ್ರಿ ಅಟ್ಟ. ಕೆಲವ್ ಕಡೆ ಆಡ್ಬೇಕನ್ನಾರ ಹಿರಿಯರ್ ಭೇಟಿ ಆಗ್ರಿಪ್ಪ. ಯಾಕಂದ್ರೆ ಹೊಳ್ಳಿ ಎಬ್ಸಿ ಹಚ್ಚೋದು ಕುಸ್ತಿ ರಾಬ್ರಿ ಏನ ಒಂದ್ ನಿರ್ಣಯ ಕೊಡ್ತಾನ, ಅದ ಕೊನೆ ನಿರ್ಣಯ. ಎಲ್ಲಾರು ಅದ ಯಾಕೆ ಮಾಡಿ ಇದ್ ಯಾಕೆ ಮಾಡ್ರಿ ಅಂತ ಕೇಳ್ಬೇಡ್ರಿ ದಯವಿಟ್ಟ. ಚಡ್ಡಿ ಹಿಡಿಯಕ್ ಕುಸ್ತಿ ಕೊಡಂಗಿಲ್ಲ, ಒಳ್ಳೆ ಹಚ್ಚಿರಿ ಅದ ಕುಸ್ತಿ. ಮ್ಯಾಗಿದ್ದವ ಗೌಡಗೆರೆ ಅವ, ಬುಡಕಿದ್ದವ ಹಿರೇಹೊನ್ನಳ್ಳಿ ಅವ, ಕಲ್ಲಪ್ಪ ರಾಮನಾಳ್. ನಮ್ಮೂರಾಗ ಒಬ್ಬ ಇನ್ನೂ ದೊಡ್ಡ ಪೈಲ್ವಾನ್ ಅದ ಅನ್ನೋದು ಒಂದ್ ಸ್ವಲ್ಪ ಅವ್ರ ಕಡೆಗೆ ಗಮನ ಕೊಡ್ರಿ ಪಾಪ.
ಮಾಡ್ತಮ್ಮ, ಡಾಕ್ಟರ್ಸ್ ಮಾಡ.
ಹಾ ಹಾ ಬರ್ತಾರ ತಡಿ.
ಒಂದ ಕಡೆಗೆ ಅಂದ್ರ ಗೊತ್ತಾಗ್ತದೆ. ಇನ್ನೊಂದು ಒಂದ್ ಆಯ್ತಾ? ಬರೀ ತಮ್ಮ, ಬರೀ ಆಡ್ಬೇಕನ್ನ ಹುಡುಗರು ಒಳಗ್ ಬರೀ, ಬಡ ಬಡ. ಬೆಳದ ಕಡೆ ಸಾರ್ತೇವ್ ನೋಡ್ರಿ ನಾವಿನ್. ಮಾಜಿ ಪೈಲ್ವಾನ್ರ ಬಸವಣ್ಣಪ್ಪ ದುಮ್ವಾಡ್ ಅವ್ರ ಈ ಕುಸ್ತಿನ ಆಡಿಸ್ಬೇಕ. ಈ ಕುಸ್ತಿಗೆ ಯಾರ ದಾಂಧಲೆ
ಏ ಮಲ್ಕಾಜಿ, ಆ ಮೈಕ್ ತುಂಬ ಆಟ, ಮೈಕ್ ತುಂಬ ಫೋಟೋ ಆಮೇಲೆ ಹೊಡ್ಸ್ಕೊಂತೆ ಅಂತ ಹೋಗ್ಲಿ ಮಲ್ಕ. ಮಲ್ಕಾಜಿ, ಮೈಕ್ ತುಂಬ.
ಇದ ಜಾತ್ರೆ ಬರ್ರ, ಬಡ ಬಡ ಮಾಡಿ ಮುಗ್ಸ್ರಿ.
ಕೊಲ್ಮ ಮೈ ಕೊಟ್ಟು ಹೋಗುತ್ತ ಗಾಡಿ ಕಡೆ ಬಂದ.
ಇನ್ನೊಂದ್ ಬ್ಯಾಚ್ ಮಾಡ್ರಿ, ಇದೊಂದ್ ಬ್ಯಾಚ್ ಮಾಡ್ರಿ. ಈಗ ಮಾಡಿ ಬಡ ಬಡ ಇವ್ರ ಫೋಟೋ ಹೊಡೆದ ಇನ್ನೊಂದ್ ಬ್ಯಾಚ್ ಮಾಡ್ರಿ ಪಟ್ನ.
ಕೊಲ್ಮ ಮೈ ಕೊಟ್ಟು ಹೋಗುತ್ತ ಗಾಡಿ ಕಡೆ ಬಂದ.